ಹೊಂಟಿರ್ಬೇಕಾದ್ರೆ ಹಾಡಿತೀವಿ. ಐವತ್ತೊಂದು ರೂಪಾಯಿ ಕೊಟ್ಟಾರ, ಐವತ್ತೊಂದಲ್ಲ ಐವತ್ತೊಂದು ಸಾವಿರ ತಿಳು ಕುಡಿ.
ಹೌದು ಬಂದಾನ.
ಎಟ್ಟು ನಡೆಸೇದಿ ಕೆಲಸ ಭಾಳ ಹೇಳತ್ತೇನ ಏನಂತ ಹೇಳಿ.
ಹೇ ಭಾಳ ನಡ್ಸ್ಯಾನ ತಂಗಿ. ಹಾ ಹೇಳ್ತಲ್ಲ ಏನಂತ?
ಒಬ್ಬ ಊರಾಗ ಹಿರಿಯ ಮನುಷ್ಯ ಮನಿ ಕಟ್ಟಿರ್ತಾನತ್ರಿ.
ಹೌದಲ್ಲ?
ಆ ಹಿರಿಯ ಮನುಷ್ಯ ದೊಡ್ಡದ ಮನಿ ಕಟ್ಟಿರ್ತಾನ ಖರೆ.
ಹೌದು ಹೌದು. ಹಾ
ಆ ಮನ್ಯಾಗ ಒಂದು ಸಾವಿರದ ಒಳ್ಳ ತಂದಿಟ್ಟಿರ್ತಾನತ್ತವ.
ಆ ಮನ್ಯಾಗ ಸಾವಿರದ ಒಳ್ಳೆ ಅವು
ಒಂದು ಸಾವಿರದ ಒಳ್ಳ ತಂದಿರ್ತಾನ ಖರೆ, ಒಳ್ಳ ಆಟ ಇಡ್ಲಕ್ ನಡೆಯಂಗಿಲ್ಲತ್ರಿ.
ಹ್ಞೂ ಮತ್ತೇನ್ ಬೇಕತ್ತ?
ಅಗದಿ ಐದು ನೂರು ರೂಪಾಯಿನ ಬೀಳುವತ್ತೆ ಖರೆ, ಐದು ನೂರದ ಒಂದು ಮ್ಯಾಲ ಒಳಕಿನೂ ಬೇಕು ಅತ್ತ.
ಹ್ಞೂ ಏ ಒಣಗಿ ಹಾಕಬೇಕು ಹೋದನ.
ನಿಮ್ಮ ಒಣಕಿ ನನ್ನ ಕೊಳೆಂಬಿದ್ದಿಲ್ಲ, ಮೂರು ಮಂದಿ ಹೆಗಲ ಮ್ಯಾಗ ಇಟ್ಕೊಂಡು ತಿರ್ಗೋಗ್ರಿ, ನಿಮ್ಮ ಒಣಕಿಗೆ ಬೆಂಕಿ ಹತ್ಲಿ.
ಹ್ಞೂ ದೌಡ್ ಮಾಡಿ ಸುಡ್ಲಿ.
ಅದನ್ನ ಯಾಕೆ ತಂದವ್ರಿ ಇಲ್ಲಿ ಕುಂಬಾರಿ ಊರಾಗ?
ಹ್ಞೂ ಒಣಗಿ ಒಳ ಎದಕ್ಕೆ ಹೋಯ್ದು?
ಎಲ್ಲಾರ ಮನ್ಯಾಗ ಒಣಕಿ ಒಳ್ಳ ಹೋಂತ ಆಡ ಕುದುರಿ ಮರಿ ಎಲ್ಲಾರ ಮನ್ಯಾಗ ಅದಾವ.
ಏ ಅದಾವಲ್ಲ
ಒಂದ ಮಾತು ಹೇಳ್ತಾನೆ ಕೇಳು, ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹೇಳ್ತಂಗಿ ಅವನ. ಇಲ್ಲ
ಒಂದ ಮಾತು ಹೇಳ್ತಾನೆ ನಿನಗೆ, ಯಾರ ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ.
ಹೌದಲ್ಲ?
ಒಳಗದ ಗುಲುಗುಚ್ಚಿ ಮಾಡ್ಲಕ್ ಚಾಲು ಆತಂದ್ರ ಅವ್ರವ್ರ ಚಟಕ್ಕ ಅವ್ರು ಬಡ್ದಾಡ ಕುಡ್ದಕ್ಕಿಂತ ಘಟ್ಟ ಹೊಂಡ್ಲತ್ತೇವ್ರಿ ಹೊರಗೆ.
ಆ ಎಂಥ ಮೂರು ಲೋಕದಾಗ ಹೊಂಟಾವ್ ನೋಡು.
ಯಾರ ಮಾಡ್ಬೇಕಂತ ಮಾಡ್ತಾರನ್ರಿ? ಮತ್ತೆ ಉಪ್ಪು ಉಂಡ ಕಾಯ ಗಪ್ಪು ಕೊಂಡ್ರು ಕೊಡಂಗಿಲ್ಲ ಅದು ಕೆಲಸ ಮಾಡುದ.
ಇಲ್ಲ ಹ್ಞೂ ಒಳಗೆ ಚಾಲು ಆಗುದು.
ಹಾ ಅದಕ್ಕೆ ಹಂಗ ಒಳ್ಳ ಬೇಕ್ರಿ ಒಣಕಿ ಬೇಕ್ರಿ ತಮ್ಮ.
ಹಾ ಹಾ ಹಾ
ಅಪೋಸಿಟ್ ಮೇಳ ಯಾವ್ದೈತಿ ನನ್ನ ಸಂಗಟ ವಾದಿ ಮಾಡ್ಲಕ್ಕ ಅನ್ನೋದು ತಲೆಯಾಗಿಟ್ಟು ಹಾಡಿಕೆ ಮಾಡ ಕುಂಬಾರಿ ಊರಾಗ.
ಬರಬ್ರಿ ಇಲ್ಲ ಇರ್ಲಿಕ್ಕಂದ್ರ
ಇರ್ಲಿಕ್ಕಂದ್ರನ ಮೊದಲ ಕುಂಬಾರಿ ಯಾತ್ರೆ ಹಾಡ್ರ ಹೌ ಹಾರಿ ಕೇಳಲೇ ಮರಿ ಸುನ್ನಾಳ ಕುರಿ.
ಅವ ಹರಿ ಇಲ್ಲಿ ಹಾ ಕುರಿ.
ಹರೇ ಹಾ
ಹೌದ
ಆ
ನಡಿಲಿ ತಂಗಿ ಗಾಡಿ.
ಏ ಕೇಳಲೆ ಜಾಣ ಮುಟ್ಟ ಕ್ವಾಣ ಕಿಸಿ ಬ್ಯಾಡ ಕಣ್ಣ ಹಿಡದ ಹಾಕಿನ ಮುಗದಾಣ ಹಂಕಾರ ಮಾಡಿ ಹಾಳಾದೋ ರಾವಣ.
ಆಡ ಮೋಟ ಗ್ವಾಣ ಕೇಚೆ ಬ್ಯಾಡ ಕಣ್ಣ ಹಾಕುವೆ ಮೊಗದಾಣ ಹಾಳಾದ ರಾವಣ ಹಾಗೆ ಆಗ ಹಾಗೆ ಆಗಾಗಿಯ
ಅಹಂಕಾರ ಮಾಡಿ ಹಾಳಾದೋ ರಾವಣ.
ಹಾಗೆ ಆಗ ಹಾಗೆ ಆಗಾಗಿಯ
ಏ ಪಾಂಡವರೊಳಗ ಭೀಮಸೇನ ದೋಸ್ತಿ ಇದ್ದ.
ದೊಡ್ಡ ಇದ್ದಾರ ಜೋಣ ಹೌದಲ್ಲ
ಏ ಪಾಂಡವರೊಳಗ ಭೀಮಸೇನ ದೋಸ್ತಿ ಇದ್ದ.
ದೊಡ್ಡ ಇದ್ದಾರೋ ಜೋಣ ಗಾಲಾಗ ತಿಂದರೋ ಜಗನ ಇಲ್ಲ ಕೊಟ್ಟವ ಮಣ ಅಡ್ಡೆ ಕೊಟ್ಟವ ಮಣ
ದ್ರೌಪದಿ ಕಾಲಾಗ ಕೊಂದಾರು ಕೀಚಕನ ವೈರಿ ನಿನ್ನ ಎಳದ ಕೊಟ್ಟಿವ ಮಾ ಕುಂಬಾರಿ ಊರಾಗ ಹಾಡ್ಡಿ ಕೊಟ್ಟಿವ ಮಾ ಮೂರು ಮಂದಿನ ತುಳದ ಕೊಟ್ಟಿವ ಮಣ್ಣ.
ಕೊಟ್ಟವ ಮಣ ಗಿಯಾಗ ಗಾಗಿಯ ಗಾಗಿಯ
ಮೂರು ಮಂದಿನ ಎಳದ ಕೊಟ್ಟಿವ ಮಣ್ಣ.
ಕೊಟ್ಟವ ಮಣ ಗಿಯಾಗ ಗಾಗಿಯ ಗಾಗಿಯ
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ.
ಬಸವನ ದಯ ಕರುಣ ಹೌದಲ್ಲ
ಏ ಬಾಳಿಗೇರಿ ಊರ ಚನ್ನ ಬಸವಣ್ಣ ಮಿಯಾಲಾಲ ಹೇಳಿದ ಘನ ವೇಸ್ತಾದ ಮಯಾಲಾಲ ರಚನ ಮಸಬಿನಾಳ ಊರ್ ನನ್ನ
ಬಸವನ ದಯ ಕರುಣ ಮೀಯಲಾಲ ಹೇಳಿದ ಗಂಡ ಮೀಯಲಾಲ ರಚನಾ ಊರ ಮಟಿಗಾಣ ಗಿಯಾಗ ಗಾಗಿಯ ಗಾಗಿಯ
ಮಸಬಿನಾಳ ಊರ್ನ ಮಟ್ಟಿ ಕಾನ.
ಊರ ಮಟಿಗಾಣ ಗಿಯಾಗ ಗಾಗಿಯ ಗಾಗಿಯ.
ಮತ್ತೇನ್ ಹೇಳತ್ತೇನು?
ಏನು ಪದ ಬೇರೆ ಹಿಡ್ದಲ್ಲ ಇವತ್ತು ಯಾಕ?
ಹಾ, ಏನ್ ಹೇಳತ್ಯಾರಪ್ಪ ಅಂದ್ರ
ಏನಂತ ತಂಗಿ?
ಏನ ಹೆಚ್ಚು ಕಮ್ಮಿ ಒದರಬೇಡ, ಬೆದರಿ ಹೋಗು ಹುಡುಗನಲ್ಲ.
ಆಹಾ
ಹಾ, ನಿಮ್ಮ ಸಾಮ ಶಕ್ತಿ ಹೆಚ್ಚಿನಾಕಿದ್ದಳ ಅಂದ್ರ ಸಾಂಬಾನ ಬಡ್ಯಾಗ ಯಾಕೆ ಡೊಗ್ಯಾಳತ್ ಬಂದ ನೋಡ್ರಿ.
ಆ ನಿಮ್ಮ ಜಗದಂಬತ್.
ನಿಮ್ಮ ಸ ನಮ್ಮ ಸಾಂಬಾನ ಬಡ್ಯಾಗ ಯಾಕೆ ಡೊಗ್ಯಾಳ ನಿಮ್ಮ ಜಗದಂಬ ಆತ ಬಂದ ನಾವು.
ಹೌದು ಹೌದಲ್ಲ
ಹಂಗಿಲ್ರಿ ಮಕ್ತು ಮಕ್ಕಕ್ಕ, ನಿಮಗ ಭ್ರಮೆ ಬಡ್ದದ್ರಿ ಒಂದ.
ಹೌದ
ಯಾಕಂದ್ರ ನಾವ್ ಇದ್ರನ ನಾ ನೀವ್ ಇದ್ರನ ನಾವ್ ಅಂದಂಗ ನಿಮಗೊಂದು ಭ್ರಮೆ ಬಡದದ.
ಇವಂಗೊಂದು ಕಾಮಣಿ ಆಗಿತ್ತು ತಂಗಿ.
ಹಂಗಿಲ್ಲ, ನಾ ಜರ್ ಕರ್ತ ನೀನ ಎಲ್ರೇ ದೊಡ್ಡವಿದ್ದೆ ತಿಳ್ಕೊನಿ ನೋಡು, ಶಕ್ತಿ ಬಂದ ನಿಮ್ಮ ಸಂಬಾನ ತ್ಯಾಕ ಬಿದ್ದಾಳಪ್ಪ ಅಂತಂದ್ರ ವಿಚಾರ ಮಾಡು ಮಾತೈತ್ರಿ.
ಹೆಂಗ? ಹೌದು ಹ ಹೆಂಗ
ಜನರೂಡಿನ ಹಂಗೈತಿ, ಅಂತರಂಗದನ ಸುದ್ದಿನೂ ಹಂಗೈತಿ.
ಹೆಂಗ ತಂಗಿ?
ಈಗ ಸದ್ದ ಜನರೂಡಿ ಗಂಡ ದೊಡ್ಡವ ಗಂಡ ಗಂಜಿ ಬಾಳೆ ಮಾಡಿ ನಾ ಸಂಬ ದೊಡ್ಡವ ಗಂಡ ದೊಡ್ಡವ ಅಂತ ಹೇಳಿದಿ.
ಹ ಆ ಹೇಳಲ್ಲ ತಂಗಿ.
ಆ ಗಂಡ ದೊಡ್ಡವ ಅಂತ ಹೇಳಿ ಯಾವ ಮಾತಿನ ಮ್ಯಾಗ ಹೇಳ್ತಿ?
ಹೌದು ಬೇಕಲ್ಲ.
ಗಂಡ ಜರ್ಕರ ದೊಡ್ಡವ ಇದ್ದೆ ಅಂದ್ರ ನಿನ್ನ ತಕ ನಾನಾಗೆ ಬರಬೇಕಾಗಿತ್ತು ವಿನಃ ನೀನಾಗೆ ನನ್ನ ತಕ ಬರಬಾರದು.
ಹ ಏ ಬಂದ ನೀವು ತಂಗಿ, ನಮ್ಮ ಮನೆಗೆ ಬಂದ ನೀವು.
ಹಾ, ನೀ ಜರ್ಕರ ದೊಡ್ಡವ ಇದ್ದೆ ಅಂದ್ರ ಏ ನಿನ್ನಂತ ಚಪ್ಪನೆ ಹೆಂಗಸರು ಬಂದು ನನ್ನ ಕಾಲಿಗೆ ಬಿದ್ದಾವತ್ತ ನಾ ಬರ್ಬೇಕಾಗಿತ್ತು ನಿನ್ನ ಮನೆಗೆ.
ಹೌದು ಹೌದು ಹೌದಲ್ಲ.
ವಿಚಾರ ಮಾಡ್ರಿ, ನಾಯ ನಿಮ್ಗ ಫೋನ್ ಹಚ್ಚಿಲ್ಲ, ಟಪಾಲ ಹಾಕಿಲ್ಲ, ಗಂಡ ಬೇಕಂತ ಕೈ ಕಾಲು ವರ್ಷಾಡಿ ಹತ್ತಿಲ್ಲ, ನಾಯಿ ಕುನ್ನಿಕಿತ್ತ ಕುನ್ನಿಯಾಗಿ ಕ್ವಾಯಿ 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 ಕುಯ್ಯಾಡ್ಸುಗೋತ ನಾಲ್ಕು ಮಂದಿ ಹಿರಿಯರನ್ನ ಕರ್ಕೊಂಡ ದೊಡ್ಡ ಕ್ಲೋಸರ್ ಗಾಡಿ ತುಂಬಿಕೊಂಡ ನೀನಾಗೆ ನನ್ನ ಮನೆಗೆ ಬಂದಿಯೋ ನನ್ನ ಕಾಲಾಗಿನ ಕರ.
ಇಲ್ಲ ಹಾಕಿಲ್ಲ, ಇಲ್ಲ ಇಲ್ಲ. ಎಲ್ಲಿ ಹೋದ್ರು ಕರ್ಕೊಂಡು ತುಂಬಿಕೊಂಡ ಹಾ ಹಾ ಕ್ವಾಣಗಾರ.
ಮೊದಲ ನೀನಾಗಿ ನನ್ನ ಮನೆಗೆ ಬಂದಿ, ಅದು ಏನೋ ನನ್ನ ಮನೆಗೆ ಬಂದ ಬಳಕ ಏನೋ ಒಳಗ ಮನ್ಯಾಗ ಕೂತ್ಕೊಂಡ ನನ್ನ ಮನಸ್ಸಿಗೆ ಬಂದಾಗ ನಾ ಎಸ್ ಅಂದ್ರ ಹೊರ ಇವಂದ ಹೆಸರಿ ಪೀಚೆ ಸರ್ಕೋ ಗಾಡಿ ಲೇಕೆ ತೆರ ಗರ್ಕೋ ಕೇಳಲೆ ಸುಣ್ಣಾಳ ಬಾಡ್ಕೋ.
ಬಂದಾನ. ಹಾ, ನಿಂದೇನಾಯ್ತು ಇಲ್ಲಿ ಕಂದ್ರ? ಹೌದು ಹುಲಿ.
ನೀನಾಗೆ ಬಂದಿ, ನಾನಾಗೆ ಬಂದಿಲ್ಲ ನಿನ್ನ ಮನೆಗೆ.
ಇಲ್ಲ.
ಮಾ ದೊಡ್ಡ ಮಿದ್ದಿಲೆ ನಮ್ಮ ಶಕ್ತಿ ನಿಮ್ಮ ಯಾಕೆ ಬಂದಾಳಲ್ಲ ನಾ, ಮ ನೀನಾಗೆ ಯಾಕೆ ನನ್ನ ಮನೆಗೆ ಬಂದಿ?
ಹಾ ಹೌದಲ್ಲ, ಹೌದು. ಹ್ಞೂ ದೊಡ್ಡ ಇದ್ಲ.
ಇದು ಬಹಿರಂಗದಾನ ಸುದ್ದಿ, ಏನು ಅಂತರಂಗದೊಳಗಿನ ಸುದ್ದಿ.
ಇದು ಬಹಿರಂಗದ. ಅದು ಹೆಂಗ?
ಶರೀರ ಅನ್ನುವಂಥ ಹೆಣ್ತಿ ಎಲ್ಲೈತಿ ಅಂತ ಹುಡುಕ್ಯಾಡ್ಕೋತ ಜೀವಾತ್ಮ ಅನ್ನುವಂಥ ಗಂಡ ತಾನಾಗೆ ಬಂದ ಮೆಟ್ಟ ಹಾಕ್ಯದರಿ.
ಹೌದು ಹೌದು.
ಜೀವ ಎಲ್ಲೈತಿ ನನ್ನ ಗಂಡತ್ತ ಶರೀರ ಹುಡುಕ್ಯಾಡ್ಕೋತ ಹೋಗಿಲ್ಲ.
ಇಲ್ಲ.
ಈ ಶರೀರ ಅನ್ನುವಂಥ ಹೆಣ್ತಿ ತ್ಯಾಕ ಬಂದ ಒಡಗುಡ್ಕೊಂಡು ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಹಿಂದ ಮಾಡಿರುವಂತ ಕರ್ಮ ಕಳ್ಕೊಲಕ್ಕ ಈ ಶರೀರ ಅನ್ನುವಂಥ ಹೆಣ್ತಿ ಮನಿ ಎಲ್ಲೈತಿ ಅಂತ ಹುಡುಕ್ಯಾಡ್ಕೋತ ನೀನಾಗೆ ಬಂದಿ.
ಹ ಹಿಂಗ. ಹೌದು. ನೀನಾಗೆ ಬಂದಿ ಜೋಗೆ ಇಲ್ಲೋ.
ಮೊದಲ ಏ ಗಪ್ಪು, ಮೊದಲ ಮೊದಲ ಪಿಂಡ ಉದಾಹರಣೆ ಕೊಡ್ತ ನಿನಗೊಂದ.
ಹಾ ಹೌದು. ಹೇಳ್ತಂಗಿ.
ಈಗೊಬ್ಬ ಮನಿ ಬಾಡಿಗೆ ಕೇಳಕ್ಕ ಬಂದಿರ್ತಾನಪ್ಪ.
ಏ ಬರ್ತಲ್ಲ ಒಬ್ಬ ಹಿರಿ ಮನುಷ್ಯ.
ಏನಂತ ಹೇಳಿ, ನಾ ನಾಲ್ಕು ದಿವ್ಸ ಇರಾವದನ್ರಿ, ಯಾವ್ದ್ರ ಒಂದು ಮನಿ ಬಾಡಿಗೆ ಐತಿ ಅನ್ನೋ ಕೊಡ್ರಿ, ಬರೀ ನಾಲ್ಕು ದಿವ್ಸ ಇರ್ಲಾಕ.
ಏನಂತ? ಹೌದು ಹೌದು,
ಮನಿ ಇದ್ರನ ಅಟ್ಟ ಬಾಡಿಗೆ ಕೊಡ್ಲಾಕ ಬರ್ತೈತಿ.
ಖರೆ ಐತಲ್ಲ.
ಮನಿನ ಇರ್ಲಿಕ್ಕಂದ್ರ ನೀ ಯಾವಲ್ಲಿ ಬಾಡಿಗೆ ಇರ್ತಿ?
ಏ ಇವನು ಜಾಗನೇ ಇಲ್ಲ.
ಹಂಗ ಶರೀರ ಅನ್ನುವಂಥ ಮನಿ ಇದ್ದಾಗ ನಿನ್ನ ಜೀವಾತ್ಮ ಅನ್ನುವಂಥ ರಾಜ ಒಳಗ ಬಂದ ಬಾಡಿಗೆ ಅದ ನನ್ನೊಳಗ.
ಹೌದು ಹೌದ ತಂಗಿ.
ಎಷ್ಟು ದಿವ್ಸಕ ಇರ್ತಿ ಇರ್ತಿ ಎಂದು ನಡಿತಿ ನಡಿತಿ, ನಿನ್ನ ಗ್ಯಾರಂಟಿ ನನಗಿಲ್ಲ ಇಲ್ಲ.
ಇಲ್ಲ ಇಲ್ಲ.
ಬರಬೇಕಾದ್ರೂ ಹೇಳಿ ಬಂದಿಲ್ಲ, ಹೋಗ್ಬೇಕಾದ್ರೂ ಹೇಳಿ ಹೋಗಂಗಿಲ್ಲ, ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೌದಲ್ಲ. ಇಲ್ಲ ಇಲ್ಲ ಇವ್.
ಈ ಅಂತರಂಗದೊಳಗಾದ್ರೂ ನೀನಾಗೆ ಬಂದಿ ನನ್ನ ತನಕ.
ಹೌದಲ್ಲ.
ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತತಿ. ಇಲ್ಲಿ ಆದ್ರೂ ನನಗೆ ನಾಲ್ಕು ತಿಂಗಳು ನೀ ಸಣ್ಣವದಿ, ಮನಿ ಬೇಕಲ್ಲ ನಿನಗೆ ಒಳಗೆ ಕುಂಡ್ಲಾಕ.
ಸಣ್ಣ ಸಣ್ಣ. ಏ ಬೇಕಲ್ಲ ತಂಗಿ.
ನಿನಗೊಂದು ಮನಿ ಮೂಡ್ಬೇಕಾದ್ರ ತಾಯಿ ಗರ್ಭ ಬೇಕ, ಗರ್ಭ ಕೋಶದೊಳಗ ಪಿಂಡ ಮೂಡ್ಬೇಕ. ಪಿಂಡ ಮೂಡಿದ ಮ್ಯಾಲ ನಾಲ್ಕನೇ ತಿಂಗಳಿಗೆ ಬಂದ ಆತ್ಮ ಕುಡ್ಕೋಬೇಕ.
ಹೌದು ಹೌದು.
ಮ ಒಳಗ ಗರ್ಭಕೋಶನ ಈಗ ಒಂದು ಮಾತು ಹೇಳಿದ್ರವ, ಮೂರು ತಿಂಗಳ ಅಗಾವ ನನ್ನಲ್ಲಿ ಇರ್ತೈತಿ ಅತ್ತ, ಅವನಲ್ಲಿ ಇರ್ತೈತಿ ಅತ್ರಿ ಮೂರು ತಿಂಗಳ ಅಗಾವ.
ಹಾ ಏನಂತ್ರಿ? ಏನದ ಏನ್ ಇರ್ತೈತಿ ಅವನ ಬಲ್ಲಿ?
ಆ ಅವನ ಬದಿಲಿ ಏನ್ ಇರ್ತೈತಿ ಹೇಳ್ತನ್ಲ ನೋಡು.
ಹಿಂಗ್ರಿ.
ಮೂರು ತಿಂಗಳ ಅಗಾವ ನನ್ನಲ್ಲಿ ಮೆಟ್ಟ ಮಾಡಿರ್ತೈತಿ, ಹಿಂದಾಗಡೆ ಹೋಗಿ ಕೇಳಿ ಹೋಗ್ತೈತಿ ಅಂದಿ.
ಹಾ ಅಂದನ್ಲ.
ಏ ಅದಕ್ಕೆ ಹಿರಿಯರು ಒಂದು ಮಾತು ಹೇಳ್ಯಾರ, ಹೆಣ್ಣ ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ ಮೂರು ತಿಂಗಳ ಅಗಾವ ಬಸರಿರ್ತಾನತ್ತ.
ಏನಂತ ಹೇಳ್ತಾರು? ಹಾ ಇವನು ಬಸರು ಮಾಡ್ದವ ಯಾವ ಸುನಾಳ್ದವಂಗ.
ಹಂಗಲ್ಲೋ ಹಂಗಲ್ಲ, ದಗದ್ ಬೇರೆ ಐತದ.
ಹ್ಞೂ ಮತ್ತೆ ಹೆಂಗ ಯವ್ವ? ಹ್ಞೂ ಹೆಂಗ?
ಬಸರ ಮಾಡ್ಯಾರ ಅಂದ್ರ ನೀ ಬರೇ ಕೌಂದ್ಯಾಗ ಹೋಗ್ತೇನ?
ಏ ಇಲ್ಲಪ್ಪ.
ಹಂಗಲ್ಲ.
ಹಾ ಹಾ
ಈಗ ನೋಡ್ರಿ, ಒಂದು ವರ್ಷದೊಳಗ ದಿವಸ ಎಟ್ಟದಾವು?
ಎಟ್ಟು?
ಮುನ್ನೂರ ಅರವತ್ತೈದು ದಿವಸದವ.
ಹೌದಲ್ಲ.
ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೇಲದಾಗ ಇವನಲ್ಲಿ ಒಂದು ಹನಿ ರಕ್ತ ತಯಾರ.
ತಯಾರ ಆತಲ್ಲ.
ಅಂತ ಮುನ್ನೂರ ಅರವತ್ತೈದು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರ.
ಹಾ, ಬಿಂದು ತಯಾರ.
ಅಂತ ಮುನ್ನೂರ ಅರವತ್ತೈದು ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ವೀರ್ಯ ನಿನ್ನಲ್ಲಿ ಮೆಟ್ಟ ಮಾಡ್ಕೋತ ಮೂರು ತಿಂಗಳಾಗಾವ.
ಹೌದು ಹೌದಲ್ಲ.
ನಿನ್ನಲ್ಲಿ ಮೆಟ್ಟ ಮಾಡ್ಕೋತದ.
ಮಾಡ್ತಲ್ಲ ಮೆಟ್ಟ.
ಯಾವಾಗ ಒಂದು ಹನಿ ಬಿಂದು ನಿನ್ನಲ್ಲಿ ಸಂಧಾನ ಸಂಧಿ ತುಂಬಿತು, ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬಂದು ಕೂತಿ ಮಕ್ ತುಮಕಕ್ಕ ನೀನು.
ಹಾ, ಬಂದಲ್ಲ ಇವ್ ದೊಡ್ಡವಾದ.
ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರೆ, ಮಗಾರೆ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಬಿಟ್ರ ಮಂದಿ ಬೇಲಿ ಸಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ.
ಏನ್ ಮಾಡ್ತಾರೆ ತಂಗಿ? ಹೌದು ಹೌದಲ್ಲ.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ, ಏ ಅದು ಹೇಳಕತ್ತಂಗಿಲ್ರಿ, ಜಲ್ದಿ ತಿಳಿತದ.
ಏ ಇವ್ರು ಎಲ್ಲಾರು ತಿಳಿದ ಈ ಕಡೆ ಬಹಳ ಮಂದಿ ಅದ ಐತಿ.
ಏ ನೋಡು, ಮಂದಿ ಹೊಲ ಅಂದ್ರೆ ಆಧ್ಯಾತ್ಮಿಕದಾರವ್ರ, ಆಧ್ಯಾತ್ಮಿಕ ಜೀವಿಗಳದಾರ ತಿಳಿದು ಬರ್ತೈತಿ ಅದಕ್ಕೆ.
ಏ ಅದ ಐತಿ ಮಕ್ಕಳ. ಹೌದು ಹೌದು
ಮಂದಿ ಹೊಲ ಅಂದ್ರ ಮತ್ತೊಬ್ಬರ ಮನಿಗೆ ಹನಿಕೆ ಹಾಕಿ ಮಗ ಎಲು ಮುರಿಸ್ಕೊಂಡು ಮನಿಗೆ ಬರ್ತಾನ, ಕಾಗಾಳಿ ತರ್ತಾನ ಅಂತೇಳಿ ಬುತ್ತಿ ಕಟ್ಕೊಂಡು ಹುಡುಕ್ಯಾಡಿ ಅಕ್ಕಿನ ತಂದು ನಿನ್ನ ಕೊಳ್ಳ ಗಂಟು ಹಾಕ್ಯಾರ.
ಹೌದು ಹೌದಲ್ಲ.
ವಿಚಾರ ಮಾಡ್ರಿ, ಮೂರು ತಿಂಗಳ ಅಗಾವ ಇವನಲ್ಲಿ ಮೆಟ್ಟು ಮಾಡೈತಿ.
ಮಾಡಿದ್ದಿಲ್ಲ.
ಅದ ಬಿಂದು ಮೂರು ತಿಂಗಳ ಅಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ ಕರೆ, ಏನ ಬೆಂಕಿ ಹಚ್ಚುದು ಅದೇನೋ ಒಳಗ ಮೂರು ತಿಂಗಳು ನಿನ್ನಲ್ಲಿ ಐತಿ ಕರೆ, ಅದಕ್ಕೇನೋ ಒಂದು ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿ ಇಲ್ಲ, ಮೂರು ತಿಂಗಳ ಮುಟ್ಟಿಗೆಟ್ಟು ಒಂದು ಪಿಂಡ ತಯಾರಾಗಿಲ್ಲ ನಿನ್ನಲ್ಲಿದ್ದಾಗ.
ಹೌದು. ಏನೋ ನಾಯಿಕತ.
ನಿನ್ನಲ್ಲಿ ಏನೂ ಇಲ್ಲ, ಹಾಗೇ ಇಲ್ಲ, ಸುಮ್ಮ ಗಪ್ಪ ಐತಿ ಅದ.
ಹೌದು ಹೌದಲ್ಲ.
ಹೆಪ್ಪ ಗಪ್ಪ ಕೂತೈತಿ, ಕೆಲಸ ಮಾಡಿಲ್ಲ ಒಳಗ.
ಹಾ, ಗಪ್ ಗೊತ್ತೈತಿ. ಇಲ್ಲ.
ಅದ ಯಾವಾಗ ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗ ಒಡಗುಡ್ಕೋತು ನೋಡ, ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಅಕ್ಕಂಡ ಅದ್ವೈತ ಶರೀರ ತಯಾರಾತ.
ಅವಾಗ ಹೌದ್.
ಯಾಕ ಈಕಿ ತ್ಯಾಕ ಫ್ಯಾಕ್ಟ್ರಿ ಐತಿ, ಇವನು ತ್ಯಾಕ ಫ್ಯಾಕ್ಟ್ರಿ ಇಲ್ರಿ.
ಯಾಕವಾ ಬ್ಯಾಟ್ರಿ ಇಲ್ಲ, ಡೌನ್ ಆಗೈತಿ ಇದು ಫ್ಯಾಕ್ಟ್ರಿ.
ಈ ಫ್ಯಾಕ್ಟ್ರಿ ಇದು ಬೇರೆ, ಸುನ್ನಾಳ ಫ್ಯಾಕ್ಟ್ರಿ.
ಇದು ಹಂಗ.
ಇದು ಮುದ್ದೆ ಕೊಡಂಡ್ಲೆ ಬರೀ ಲದ್ದಿ ಹಾಕು ಫ್ಯಾಕ್ಟ್ರಿ ಅದ, ಇದು ಜೆರಾಕ್ಸ್ ಕಾಪಿ ಕೊಡು ಫ್ಯಾಕ್ಟ್ರಿ ಅಲ್ಲ.
ಹೌದು ಹೌದು ಹೌದು.
ಜೆರಾಕ್ಸ್ ಕಾಪಿ ಹೊಂಡೋದು ಮಾತ್ರ ನಮ್ಮ ಮಷೀನಕ್ಕ ಬರ್ಬೇಕು ನೋಡಿ ಇಲ್ಲಿ.
ಏ ಇಲ್ಲಿಗೆ ಬರ್ಬೇಕು ಎಲ್ಲಾರು.
ಈ ಮಷೀನ್ ಬಿಟ್ರೆ ಖಾಲಿ ಹೋಗ್ಲಕ್ಕ ಬರಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಂಗ ನಿನ್ನಲ್ಲಿ ಐತಿ ಕರೆ ಉಪಯೋಗ ಇಲ್ಲ.
ಹಾ, ಇಲ್ಲ ಇಲ್ಲ.
ಯಾಕಮ್ಮ ದೊಡ್ಡ ಇದ್ಲೆ ಮೂರು ತಿಂಗಳು ಮೆಟ್ಟ ಮಾಡೈತಿ, ನಿನ್ನಲ್ಲಿ ಯಾಕೆ ಆಗಲಿಲ್ಲ?
ಆಗ್ಬೇಕಾಗಿತ್ತಲ್ಲ.
ಹಂಗ ನಿನಗ ಆಕಿಗೆ ಭಾಳ ಫರಕ್ ಐತಿ ಯಾವಾರ.
ಬಹಳ ಅಂತರ ಐತಿ ತಂಗಿ.
ಅದಕ್ಕ ಹೇಳತ್ಯಾರ ಯಾಕಪ್ಪ ಅಂತಂದ್ರ, ಅನ್ನ ಅಂದ್ರೆ ಹೆಣ್ಣ, ನೀರಂದ್ರೆ ಹೆಣ್ಣ, ಭೂಮಿ ಅಂದ್ರೆ ಹೆಣ್ಣ, ಹೆಣ್ಣಂದ್ರೆ ಹೆಣ್ಣ, ಮಣ್ಣಂದ್ರೆ ಹೆಣ್ಣ, ಇವೆಲ್ಲ ಕೂಡಿ ನಿನ್ನಲ್ಲಿ ಒಡಗುಡ್ಕೊಂಡಾಗ ಆ ನೀರಿನ ಆಕಾರ ಬಿಂದು ನಿನ್ನಲ್ಲಿ ತಯಾರಾತ.
ಹಾ ಹಾ, ಹೌದು. ಹೆಣ್ಣ ಹೆಣ್ಣ ಹೆಣ್ಣ. ಹೌದು ಹೌದು ಹೌದಲ್ಲ.
ಜರ್ ಕರ್ತ ಇವಂಗ ಅನ್ನ ನೀರ ಪಾನಿ ಕಾನ ಸೋನಾ ಫುಲ್ ಬಿಟ್ಟು ಬಿಡ್ರಿ ಇವನ ಹಂಗ ಒಳಗ ತಯಾರಾಗ್ತತಿ ನೋಡ್ತಾನ.
ಹಾ, ನೋಡೋಣಪ್ಪ.
ಅದ ನೀರರೇ ಆಗ್ತತ್ಯೋ ಮತ್ತ ಇವನಲ್ಲಿ ಇವನು ದಗದ
ಇವಾಗ ಎರಡು ದಿವಸ ಒಳಗೆ ಹಾಕೋನು ಕೋಲ್ಯಾಗ ಅಂದ್ರ ಆ ಪಿಂಡ ತಯಾರು ಮಾಡಿ ಕೊಡ್ತಾನೆ ನೋಡೋಣ.
ಯಾಕ ಆ ಹಿಂದೆ ಸೂರು ಬಡಿತಾನ ಅವನ ಅವನ ಕೂಡಿ ಅಲ್ಲಿ ಗೆಣಸಿದ ಮುತ್ಯಾನ ಗುಡಿ ತ್ಯಾಗ ದೊಡ್ಡದೊಂದು ಕೋಲಿನ ಕೊಟ್ಟಾರ್ರಿ ಕಮಿಟಿ ಅವ್ರು.
ಅವ ಇಬ್ಬರು ಕಣ್ಮುಚ್ಕ. ಏ ಅಲ್ಲಿ ಬೇಡ,
ಮುಂದಿನ ವರ್ಷ ಜಾತ್ರೆ ತಕ ಹಾಕಿ ಕೀಲಿ ಹಾಕಿ ಕಾನ ಪೀನ ನನ್ನ ಕಡೆದ ಫುಲ್ ಫ್ರೀ ಹೋಗ್ಲಿ ಒಮ್ಮೆ.
ಹೋಗ್ಲಿಲ್ಲ.
ತೊಗರಿಯಾಗ ಒಂದು ಕೀಡಿ ಹುಟ್ಟಿದ ಕರೆ, ಇದ್ರ ತ್ಯಾಕ ಒಂದು ಕೀಡಿ ಹುಟ್ಟುದು ಬಿರಿ ಐತಿ.
ಏ ಹುಟ್ಟುದಿಲ್ಲ ಹುಟ್ಟುದಿಲ್ಲ.
ಬೇಕ ಆಕಿ ಬೇಕು ನೋಡ, ಆಕಿ ಇದ್ರನ ಎಲ್ಲ ಬರೇ ಒಂದು ಬೆಳಿ ಬರಬೇಕಾದ್ರ ಬೀಜ ಮಹತ್ವ ಅಲ್ಲ, ಬೀಜ ಬಿತ್ತಬೇಕಾದ್ರ ಭೂಮಿ ಬೇಕ.
ನಾವು ಬೇಕ. ಹೌದ, ಚಾಲು ಬೇಕಲ್ಲ.
ಭೂಮಿ ಇದ್ರೆ ಬೆಳಿ ಬರ್ತೈತಿ.
ಹೌದು,
ಭೂಮಿನ ಇರ್ಲಿಕ್ಕ ಬೀಜ ಏನ ಮೂರು ಮಂದಿ ಅಲ್ಲೇ ಬಿತ್ಕೋತೀರಿ?
ನೆತ್ತಾಗ ಬಿತ್ಕೋರಿ.
ನಾ ಅನ್ನಂಗಿಲ್ಲ.
ಈ ನಾ ಆತಲ್ಲ.
ನೀ ಅತ್ತಿ ಸರ್ವ ಸಂಪತ ಗುಣದ ದೇವರಿಗೆ ಕರ್ಮಿನ ಕಾರಣ ಉತ್ಪನ್ನ.
ಉತ್ಪನ್ನಾತು. ಹೌದುವ.
ಪಾಪ ಪುಣ್ಯ ಜೋಡ ಬರಿದು ಶಿವಗ ಏನ ಕಾರಣ?
ಏನ ಕಾರಣ?
ಅವ ಪಾಪ ಬಿಟ್ಟ ಮಾಡೋದೆತ್ರಿ ಯೋಗ ಸಾಧನ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ ತಗೊಂಡ?
ತಗೊಂಡ ಪ್ರಾಣ. ಹೌದುವ.
ಏ ಪರರ ಹತ್ಯೆ ಮಾಡೋದಾತಗ ಪಾಪ ಅಲ್ಲೇ, ನಿನ್ನ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ಬಾಲ್ಯನ ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ? ಆಗಿ ಆಗ ಆಗಿ ಆಗಿ.
ನಿಮ್ಮ ಲೋಕನಾಥ ಮಾಡೋ ಕೃತ ರೀತಿ ಅವನ ಜಾತಿ ಹೌದೇನ?
ರೀತಿ ಹೌದೇನ ನಿಮ್ಮ ಜಾತಿ ಹೌದೇನ? ಆಗಿ ಆಗ ಆಗಿ ಆಗಿ.
ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀವು, ದೇವಲೋಕದ ಒಳಗ ಹುಟ್ಟಿ ಬಂದಂಗ ನೀವು, ಹುಟ್ಟಿ ಬಂದಂಗ.
ಲೋಕದ ಒಳಗ ಹೊಟ್ಟಿ ಬಂದಂಗ ನೀನು, ಹೊಟ್ಟಿ ಬಂದಂಗ ನೀನು.
ಏನ್ ಹೇಳ್ತಾರೋ?
ಏನಂತ ಹೇಳ್ತಾರೆ ತಂಗಿ?
ಪಾರ್ವತಿ ಇದ್ದಾಕಿ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಕಲು ಹೊರಗೆ ಕುಣಿಸಿಳತ್ತ.
ಹೌದಾ?
ಪರಮಾತ್ಮ ಎಲ್ಲಾ ತರ ಪ್ರಯತ್ನ ಮಾಡಿದ, ಒಳಗ ಬಿಡ್ಲಿಲ್ಲ ಕೂಸ.
ಸಂಚಾರ ಮಾಡ್ಕೋತ ಹೋಗಿದ್ದ ನೀವು.
ಹಾ, ಒಳಗ ಬಿಡಲ್ದಕ್ಕಾಗಿ ತನ್ನ ತ್ರಿಶೂಲ ತಗೊಂಡ ಶಿರಾಛೇದನ ಮಾಡಿದ.
ಏ ಮಾಡ್ಯಾನಂತ ಪರಮಾತ್ಮ?
ವಿಚಾರ ಮಾಡಿ, ಪರಮಾತ್ಮ ಶಿರಾಛೇದನ ಮಾಡಿದ.
ಹೆಂಗ?
ಕಬಲಿ ಕೊಡು ಇವನ ಮಾತಿಗೆ.
ಹೌದಲ್ಲ?
ಶಿಶು ಹತ್ಯ, ಗೋ ಹತ್ಯ, ಸ್ತ್ರೀ ಹತ್ಯ ಮಹಾಪಾಪ ಅಂತ ಹೇಳ್ತಾರ.
ಹೌದು ಹೌದು, ಖರೆ.
ನಮ್ಮ ನಿಮ್ಮಂತ ನರಮಾನವ್ರಿತಕ್ಕ ಕರ್ಮನೂ ಐತಿ, ತುರ್ತ್ಯಾಕ ಧರ್ಮನೂ ಐತಿ.
ಆಯ್ತು ಆಯ್ತಲ್ಲ,
ಶಿಶು ಹತ್ಯನೂ ಮಾಡ್ತಾವ, ಗೋ ಹತ್ಯನೂ ಮಾಡ್ತಾವ, ಸ್ತ್ರೀ ಹತ್ಯನೂ ಇದ್ರೊಳಗೆ ಎಷ್ಟೋ ಕಲಿಯುಗದೊಳಗೆ ನಡೆದೈತಿ.
ನಡ್ದಾವ್ ನಡ್ದಾವ್.
ಈ ನರಮಾನವ್ರು ಮಾಡ್ತಾರ ಇದನ್ನ ಪಾಪದು.
ಹೌದಲ್ಲ?
ಪಾಪ ಕರ್ಮ ಜಾರ ಕರ್ಮಕ್ಕೆ ಗುರಿಯಾಗುತ್ತವ.
ಹೌದು.
ತ್ರಿಲೋಕ ಸಂಚಾರ ಮಾಡುವಂತ ತ್ರಿಕಾಲಜ್ಞಾನಿ ಭಗವಂತ, ಆ ಯಾವ ಪರಮಾತ್ಮ ಅಂತವ ಅಂತ ನಿನ್ನ ಪರಮಾತ್ಮ ತ್ರಿಕಾಲ ಜ್ಞಾನಿ ಹಿಂದಿಂದ ಮುಂದಿಂದ ಎಲ್ಲ ತಿಳಿಯಾವ, ಎಲ್ಲ ಹೊಳದಾವ.
ನಿನ್ನ ಪರಮಾತ್ಮ. ಹೌದು. ಹೌದಲ್ಲ? ಹೌದು.
ನಾನು ಹೆಣ್ತಿ ಒಂದು ನಾ ತಿರುಗಾಡುತ್ತ ಹೋದ ಬಳಕ ಒಂದು ಗೊಂಬಿ ತಯಾರು ಮಾಡಿ ಇಟ್ಟಾಳ, ಇದು ನನ್ನ ಮಗ ಐತೆ ತಿಳಿ ಅರು ಆಗಿ ಹೊಡೆದ್ಯೋ ಏನು ಅರು ಆಗಲ್ಲದ ಹೊಡೆದ್ಯೋ?
ಹಾ ಹಾ, ಹ್ಯಾಂಗ ಹೊಡಿದ್ಯೋ ಮುದು?
ನಿನಗ ದೇವ್ರ ಅನ್ಬೇಕೋ ಏನ ದೆವ್ವ ಅನ್ಬೇಕೋ?
ಇದು ಸಾಕ್ಷಾತ್ ದೇವನ ಖರೆ. ಇದು ಆ ದೇವನ ಖರೆ ಅಲ್ಲ, ಮತ್ತ ಅದು ತಿಳಿದು ಬರ್ಲಿಕ್ಕಂದ್ರೆ ಮಾಡವೇನಿ?
ದೆವ್ವನ ಕರಿಯತಿ. ಹೌದು ಹುಲಿ, ಅವಂಗೂ ಕಾವಾಗೈತಿ, ಅವನು ಓಪನ್ ಟು ಓಪನ್ ಆಗ್ಯಾನ. ಸುಮ್ಮನೆ ಆಗಟ್ಟು ಓಪನ್ ಆಗ್ಯಾನ, ಇನ್ನೊಂದು ಗಳಿಗೆ ಎಲ್ಲೆಲ್ಲಿ ಓಪನ್ ಆಗ್ತದ ಏನೋ.
ಏನು ಹೇಳ ಬರುದಿಲ್ಲ.
ಹಂಗ ಸುಮ್ಮ ಕೊಂಡ್ರಲ್ಲ ಸಬ.
ಹ್ಞೂ ಕೊಡ್ರಿ ಪೀರ.
ಹಾ, ಅದಕ್ಕ ಏನು ಹೇಳ್ತಾರಪ್ಪ ಅಂದ್ರೆ, ಪರಮಾತ್ಮ ನೋಡು, ದೇವ್ರ ಮತ್ತೊಬ್ಬರಿಗೆ ಕೆಟ್ಟದ ಮಾಡಬಾರ್ದು, ಮತ್ತೊಬ್ಬರ ಜೀವ ಹೊಡಿಬಾರ್ದು, ಅದು ಕಷ್ಟ ದೇವ್ರತ್ತಾರ.
ಏನು ಹೇಳ್ತಾರ ತಂಗಿ? ಮಾಡಬಾರ್ದು. ಹೌದು ಹೌದಲ್ಲ, ಕರೆ ಐತಲ್ಲ.
ಮತ್ ಸ್ವತಃ ತನ್ನ ಮಗನ ಜೀವ ತಗೊಳ್ಳುವಂತ ದೇವ್ರಿಗೆ ಅಂದ್ರ ದೇವ್ರತ್ತಾರನ ದೆವ್ವ ಅತ್ತಾರ.
ಏ ದೇವ್ರ ಅಲ್ಲ, ದೇವನ ದೇವ್ ದೇವ್ ಸೈತಾನ್.
ಅದಕ್ಕೆ ನಿನ್ನ ಪರಮಾತ್ಮ ಏನ ನೋಡಿ ಏನ ಗೊತ್ತಿದ್ದು ಜೀವ ಹೊಡೆದು, ಗೊತ್ತಿರ್ಲಾರ್ದ ಹೊಡೆದು.
ಹಾ, ಮತ್ ನೀನು ಹಿಂದಿಂದ ಮುಂದಿಂದ ಎಲ್ಲ ತಿಳಿತಿತ್ತಲ್ಲ.
ಇವಂಗೇನ ತಿಳಿತೈತಿ?
ಹ್ಮ್,
ಇವ್ ಇಲ್ಲಿ ಬಂದಾನ ಕರೆ, ಇವನು ಹೊಲದಾಗ ಸುದ್ದಿ ಯಾರು ಗುಬ್ಬಿ ಹೊಡ್ಲತ್ತಾರ ತಿಳಿದಿಲ್ಲ. ಅಲ್ಲಿದು
ಹಿಂಗ
ಅಲ್ಲಿ ಯಾವ ಗುಬ್ಬಿಗಳು ಬಂದು ಯಾವ ತೆನಿ ಮೇಲತ್ತೇವ ಇವಂಗ್ ಗೊತ್ತಿಲ್ಲ, ಸುಮ್ಮಿಲೆ ಒದರ್ಲತ್ತೆ ನೀವು.
ಏ ಇಲ್ಲಿ ಅಟಲ್ಲ, ಏ ಕಠಿಣ ಐತೆ ತಂಗಿ.
ಬಿರಿ ಐತಿ ಇವನು ದಗದ. ಇವ್ರ ದಗದ ಹೆಂಗ, ಯಾರ ಹೊಲದಾಗ್ರೆ ಡೆಬಿ ಬಾರಿಸಿ ಗುಬ್ಬಿ ಹಾರ್ಸವ್ರ ಇವ್ರು.
ಹ್ಯಾಂಗ ಆ ಹಂಗ ನಡೆಯಂಗಿಲ್ಲ.
ಇವ್ರ ಹೊಲದಾಗ ಮತ್ತವ್ರು ಬಂದು ಡೆಬಿ ಬಡ್ಲತ್ತಾರ, ಅದವ್ರು ಇಲ್ರಿ.
ಏ ನಿಮ್ಮ ಹೊಲ್ದಾಗ ಬಡ್ಕೊಡ್ರಿ ನೀವು, ಮತ್ ಮತ್ತವ್ರ ಹೊಲ್ದಾಗ ಡೆಬಿ ಬಾರಿಸ್ಬೇಡ.
ಹಾ, ಹಂಗ ಮಾಡಬೇಡ ಯಪ್ಪು, ನಿನ್ನ ಮಗ ಅನ್ನೋದು ನಿನಗ ಅವರು ಉಳಿದಿಲ್ಲ.
ಹೌದು ಹೌದಲ್ಲ.
ಸ್ವತಃ ಮತ್ತ ಒಂದು ಮಾತು ಹೇಳಿದ್ರು, ಗಂಡ ಗಂಜೆ ಬಾಳೆ ಮಾಡಿ ನಾ ಗಂಡ ಬಹಳ ದೊಡ್ಡವ, ಹೆಣ್ತಿನ ಮೆಟ್ಟಿಗೆ ಹಸ್ತಾನತ್ರಿ.
ಏನಂತ ಹೇಳ್ತಾನು ಅಂತ ಹೇಳ್ತಾನಲ್ಲ. ಹ್ಞೂ, ಹಚ್ಚಾನ ಅಂತ ಎಲ್ಲಿ ಹಚ್ಚಾನ?
ಯಾವ ಜಾಗನ್ಯಾಗ ಹಚ್ಚಿ ಸ್ವತಃ ನಿನ್ನ ಪರಮಾತ್ಮ ಶಿವಪುರಾಣ ಓದಿ ನೋಡ, ಪುರಾಣ ಲೇಖಿ ಹೇಳತ್ತಿ ನಿನಗ.
ಏನ್ ಮಾಡ್ಯಾನ? ಹೌದ,
ಶಿವ ಪರಮ ಯಾವ ಪರಮಾತ್ಮನ ಕೂತ್ಕೊಂಡ ರಾವಣ ತಪಾಗ ಇದ್ದಿದ್ದ.
ಖರೆ ಐತಲ್ಲ.
ರಾವಣ ತಪಾಗ ಇದ್ದಾಗ ಆವಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಬಂದು ಕೇಳ್ತಾನ, ಏ ರಾವಣ ಏನು ಕೇಳ್ತಿ ಕೇಳು, ಸಾಯುವುದೊಂದ ಸಾವ ಕೇಳ ಒಂದ್ ಬಿಟ್ಟು ಏನು ಕೇಳ್ತಿ ಕೇಳಂದ.
ಅವಾಗ ಏನಂತ ಕೇಳ್ತಾನ ತಂಗಿ? ಅಂದ ಏನಾಯ್ತು ಮುಂದೆ?
ರಾವಣಂದ ನನ್ನ ಮನ್ಯಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಗಡು ತುಂಬಿ ಹೊಟ್ಟ್ಯದ, ನನ್ನ ಮತ್ತೊಂದು ಮಗದೊಂದು ಬೇಕಾಗಿಲ್ಲ, ನಾ ಕೇಳಿದ ಕೊಡ್ತು ನನ್ನಂಗ ವಚನ ಕೊಟ್ರ ಆಟ ಕೇಳ್ತಾನಂದ.
ಹೌದಲ್ಲ, ಹೌದು, ಹ ಖರೆ ಐತಲ್ಲ.
ಈ ಮಾತು ಯಾಕೆ ಹೇಳಕತ್ತೀನಿ ಅಂದ್ರೆ ಗಂಡ ದೊಡ್ಡ ಮಂದಿಲ್ಲ ಆ ಮಾತು ಹೇಳಕತ್ತೀನಿ.
ಹೌದು, ಹೇಳಬೇಕಲ್ಲ.
ಸ್ವತಃ ರಾವಣ ಒಂದು ಮಾತಂದ, ಪರಮಾತ್ಮ ನನ್ನ ತ್ಯಾಕ ಎಲ್ಲ ಐತಿ ಖರೆ, ನಾ ಕೇಳಿದ ಕೊಡ್ತಿ ಏನಂದ.
ಏನಂತ? ಹ ಅಂದ ಏನ್ ಹೇಳ್ತಾನು?
ಕೊಡ್ತಾನಂದ ಇವ್ ಪರಮಾತ್ಮ.
ಕೊಡ್ತು ಅಂದ.
ಮೊದಲ ಬೋಳೆ ಶಂಕರಿ, ಬೋಳೆ ಅಂದ್ರೆ ಎದಕ್ಕ?
ಎದಕ್ಕ?
ಮರಾಠ್ಯಾಗ ಮಳ್ಳಕ್ಕ ಬೋಳೆ ಆತಾರ, ಇದು ಮೊದಲ ಮಳ್ಳ ಖರೆ.
ಹೌದು ಹೌದಲ್ಲ, ಮಳ ಕರಿಲ್ಲ.
ಹಂಗ ಪರಮಾತ್ಮಗಂದ ಮತ್ತೊಂದು ಮಗದೊಂದು ಬೇಕಾಗಿಲ್ಲ, ನಿನ್ನ ಹೆಂಡತಿ ಪಾರ್ವತಿ ಬೇಕಾಗಿಲ್ಲ, ಕೊಟ್ಟು ಕಳ್ಸ ನನ್ನ ಹಿಂಬಾಲ ಅಂದ.
ಹ ಏನಂತ? ಹೌದು, ಅವಾಗ ಏನಾಯ್ತು?
ಹೆಂಡತಿನ ಮೆಟ್ಟಿಗೆ ಹಸ್ತಾನ ಗಂಡ ಆತ ನೀ ಹೇಳ್ತಿ, ಮಾಡ್ಕೊಂಡ ಹೆಂಡತಿನ ಮತ್ತೊಬ್ಬನ ಹಿಂಬಾಲ ಬೆನ್ನ ಹಚ್ಚಿ ಕಳಿಸಿದಿ, ಗಂಡ ಹೆಂಗ ದೊಡ್ಡವನಿ?
ಆ ಇವು ಹೇಳ್ತಾನ ಸುನಾದವು, ನೀವು ದೊಡ್ಡವನ ಅಲ್ಲಿ.
ಕೇಳಬಾರ್ದ ಕೇಳಿ ಹೇಳಬಾರ್ದು ಹೇಳಿ ಅಂದ್ರ ತಟಕ ತಟಕ ಬಿದ್ದಿತ್ತು ಮೂರು ಮಂದಿ. ಭಾಳ ಎತ್ತರ್ಲೆ ಹಾಡ್ಕಿ ಮಾಡ ನನ್ನ ಸಂಗಟ.
ಆ ಕುಂಬಾರಿ ಊರೈತಿದ.
ಸ್ವತಃ ಕುಂಬಾರಿ ಐತಿದ ಏನ ಇರ್ಲಿಕ್ಕಂದ್ರ ದಗದ ಬೇರೆ ಆಗ್ತತಿ.
ಹಾ ಹೌದ. ಏ ಬ್ಯಾರೆ ಐತಿಲ್ಲ ತಂಗಿ.
ಇದಕ್ಕೆ ಮೊದಲೊಂದು ಹೆಸರು ಬೇರೆ ಇತ್ತು, ಇದಕ್ಕೆ ಹೆಸರು ಮೊದಲು ಕೊಡ್ಲಿ ಕುಂಬಾರಿ ಅಂತ ಕರೆದಾರ.
ಏನು? ಹೌದು ಹೌದಲ್ಲ.
ಗನ್ನ ತ್ರೀಸ್ ಎಲ್ಲ ಆಗ್ಯಾವ್ರಿ ಇಲ್ಲಿ.
ಏ ಆಗ್ಯಾವಲ್ಲ.
ಈಗ ಬಂದು ಯಾನ್ ಬಗ್ಗೆ ಜರ ಶಾಂತ ಆಗೈತಿ. ನಾವು ಮೂರು ವರ್ಷ ಆತ್ ಬರ್ಲಾತಿದ್ವಿ, ಯಾನ್ ಕಾಗಳಂತೂ ಆಗಿಲ್ಲ.
ಇಲ್ಲ.
ಇದಕ್ಕೆ ಮೊದಲು ಬರ್ಬೇಕಾದ್ರ ನಮಗೂ ಒಳಗೆ ಡೌ ಡೌಕಿತ್ತು, ಏನ ಫೈರಿಂಗ್ ನಮಗ ಬರ್ತೈತಿ ಏನೋ ಕೂತವಂಗ ಹೋಗ್ತೈತಿ ಅಂತ ಹೇಳಿ ಹಿಂಗಿತ್ತು ಮೊದಲು.
ಏ ಇತ್ತಲ್ಲ. ಆ ಹಿಂಗೈತಿ ಇಲ್ಲಿ. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಈ ನಂದು ತಂದು ದಾನ ಧರ್ಮ ನನ್ನವರು ತನ್ನವರು ಸಣ್ಣವರು ದೊಡ್ಡವರು ಅಂತೇಳಿ ಯಾವ ತಿಳಿದ ನಡೀತಾನಲ್ಲ.
ಹಾ ಅವಂಗ.
ಸಾವುಕಾರಿಕೆ ಸಾವುಕಾರಿಕೆ ಏಲ್ರಿ ನಾ ಮೈ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡ, ಹತ್ತು ಬಳ್ಳಾಗ ಹತ್ತು ಉಂಗುರ ಹಾಕೊಂಡ ಊರೆಲ್ಲ ಪೇರಿ ಹಾಕಿ ತಿರುಗಾಡಿ ಬರ್ತಾನಂದ್ರ ಸಾವುಕಾರಿಕೆ ಅಲ್ಲ.